ಇವತ್ತು ನಾವು ನಮ್ಮ Bagalugunte M E A ground ಹತ್ತಿರ ನಡೆಯುತ್ತಿರುವ ಸ್ವದೇಶಿ ಮೇಳಕ್ಕೆ ಬಂದಿದ್ದೀವಿ. ನೋಡಿ, ದಾಯ್ ಸ್ವದೇಶಿ ಮೇಳದಲ್ಲಿ ನ್ಯಾಚುರಲ್ ಆಗಿ ಯಾವ ರೀತಿ ಎಣ್ಣೆ ತೆಗಿತಾರೆ ಅಂತ ನಾವು ಕಾಣೋದಕ್ಕೆ ಸಿಗುತ್ತೆ.
ಇದು ಬಂದು ಎತ್ತಿನ ಗಾಣದ ಎಣ್ಣೆಗಳು. ಇದೇ ರೀತಿ ಈ ಥರ ನಮ್ಮಲ್ಲಿ ಒಂದು ಹದಿನಾರು ಎತ್ತಿನ ಗಾಣಗಳಿದೆ ಮೈಸೂರು ಮತ್ತು ಮಾಗಡಿಲಿ.
ಹಾಂ ಹಾಂ
ಇದೆಲ್ಲ ಬಂದು ಎಂಟು ವರ್ಷದಿಂದ ನಮ್ಮ ಸಂಸ್ಥೆ ಸ್ಥಾಪನೆ ಆಗಿದೆ, ದೇಸಿರಿ ನ್ಯಾಚುರಲ್ಸ್ ಅಂತ.
ಹಾಂ
ಎಲ್ಲ ಕಂಪ್ಲೀಟ್ ಪೂರ್ತಿ ಇದೇ ಥರ ಎತ್ತಿನ ಗಾಣದಲ್ಲಿ ಎಣ್ಣೆಗಳು ಕೊಡೋವಂಥದ್ದು, ನೈಸರ್ಗಿಕವಾಗಿ ಎಣ್ಣೆ ತೆಗಿತಿದ್ದೀವಿ. ನಿಮ್ಮಲ್ಲಿ ಕರೆಂಟ್ ಇಲ್ಲ ಸರ್, ಸ್ಟಾರ್ಟ್ ಟು ಎಂಡು ಎಲ್ಲೂ ನಿಮಗೆ ಕರೆಂಟ್ನ ಬಳಸಲ್ಲ, ಕಂಪ್ಲೀಟ್ ಪೂರ್ತಿ ಇದೇ ಮೆಥಡಲ್ಲಿ ಬಳಸೋಂಥದ್ದು.
ಇದಕ್ಕೆ ಕರೆಂಟ್ ಏನಾದ್ರು ಬಳಸ್ತೀರಾ? ಹಾಂ ಹಾಂ ಹಾಂ
ನಮ್ಮ ಸಂಸ್ಥೆ ಓಪನ್ ಆದಾಗಿಂದ ಒಂದು ಎಂಟು ವರ್ಷದಿಂದ ಒಂದು ತ್ರೀ ಲ್ಯಾಕ್ಸ್ ಅಷ್ಟು ಯೂನಿಟ್ಸ್ನ ನಾವು ಸೇವ್ ಮಾಡಿದ್ದೀವಿ.
ಹಾಂ
ಅಷ್ಟು ಕೂಡ ನಾವು ಎತ್ತಿನ ಗಾಣದಲ್ಲಿ ಎಣ್ಣೆ ತೆಗ್ದಿದ್ದೀವಿ, ಕರೆಂಟ್ ಬಳಸಿಲ್ಲ. ತ್ರೀ ಲ್ಯಾಕ್ಸ್ ಅಷ್ಟು ಯೂನಿಟ್ಸ್ನ ಸೇವ್ ಮಾಡಿದ್ದೀವಿ ನಾವು.
ಈಗ ಒಂದು ಕೆ ಜಿ ಎಣ್ಣೆ ಬರಬೇಕು ಅಂದರೆ ಎಷ್ಟು ಕೆ ಜಿ ಕಡಲೆ ಬೀಜ ಹಾಕ್ಬೇಕಾಗುತ್ತೆ?
ಹಾಂ, ಮಿನಿಮಮ್ ಅಂದರೆ ಮೂರು ಕೆ ಜಿ ಹಾಕ್ಬೇಕು ಸರ್.
ಹಾಂ, ಮೂರು ಕೆ ಜಿಗೆ ಒಂದು ಕೆ ಜಿ ಅಂದರೆ ಪ್ಯೂರ್ ಎಣ್ಣೆ ಮಾಡಬೇಕು ಅಂದರೆ.
ಮಿನಿಮಮ್ ಮೂರು ಕೆ ಜಿ ಹಾಕಿದ್ರೆ ಎತ್ತಿನ, ಹಾಂ ಎಸ್ ಸರ್, ಎತ್ತಿನ ಗಾಣದ ಎಣ್ಣೆಗಳು.
ಹಾಂ ಓಕೆ. ಹಾಂ
ಈ ಥರ ನಮ್ಮಲ್ಲಿ ಒಂದು ಹತ್ತು ರೀತಿ ಎಣ್ಣೆಗಳು ಸಿಗುತ್ತೆ. ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ, ಎಳ್ಳೆಣ್ಣೆ, ಹುಚ್ಚೆಳ್ಳೆಣ್ಣೆ, ಅಗಸೆ ಎಣ್ಣೆ, ಬಾದಾಮಿ ಎಣ್ಣೆ, ಸೂರ್ಯಕಾಂತಿ, ಕುಸುಬೆ, ಸಾಸಿವೆ ಎಣ್ಣೆ.
ಹಾಂ
ಯಾವುದೇ ನೀವು ಎಣ್ಣೆ ತೆಗಿತೀನಿ ಅಂದರೆ ಇಪ್ಪತ್ತೈದರಿಂದ ಇಪ್ಪತ್ತೆಂಟು ಡಿಗ್ರಿ ಸೆಲ್ಸಿಯಸ್ ಒಳಗಡೆ ತೆಗಿಬೇಕು.
ಹಾಂ
ಮಿಷಿನ್ ಗಾಣ ಆದರೆ more than seventy eighty degree ಅಷ್ಟು ಸೆಲ್ಸಿಯಸ್.
ಒಂದು ಲೀಟ್ರು ಎಣ್ಣೆ ತೆಗಿಬೇಕು ಅಂದರೆ ಎಷ್ಟು ಅವರ್ ಬೇಕಾಗುತ್ತೆ?
ಮಿನಿಮಮ್ಮು ಒಂದು ಮೂರು ಗಂಟೆ, ಮೂರು ಅವರ್ ಬ್ಯಾಚ್ ವೈಸು. ನಾವು ಒಂದು ಸಲಿಗೆ ಹನ್ನೆರಡರಿಂದ ಹದಿನೈದು ಕೆ ಜಿ ಎಣ್ಣೆ ಹಾಕ್ತೀವಿ.
ಹಾಂ,
ಮೂರು ಅವರ್ ಒಂದು ಬ್ಯಾಚು ಇದು ಮಾಡ್ತೀವಿ.
ಹೌದಾ? ಹಾಂ, ಓಕೆ ಓಕೆ. ಇದಕ್ಕೆ ಇವಾಗ ಗಾಣಕ್ಕೆ ಅಂತಲೇ ಎತ್ತು ಸಪ್ರೇಟಾಗಿರುತ್ತಾ ಅಥವಾ ಎಲ್ಲ ಎತ್ತಿಗೂ ಕಟ್ಬೋದಾ ಇದು?
ಹಾಂ ಸರ್, ಇದೆಲ್ಲ ಹಾಂ ಇಲ್ಲ, ನಾವು ಇದೆಲ್ಲ ನಾವು ಯಾವುದು ಕಾಸು ಕೊಟ್ಟು ತಂದಿಲ್ಲ, ಎಲ್ಲ ಸ್ಲಾಟರ್ ಹೌಸಿಂದ ಸೇವ್ ಮಾಡಿ ತಂದಿರೋ ಅಂಥ ಎತ್ತುಗಳು ಎಲ್ಲ ಕೂಡ.
ಹಾಂ ಹಾಂ
ಇಲ್ಲ, ನಮ್ಮಲ್ಲಿ ಒಂದು ಎತ್ತು ಐವತ್ತು ಎತ್ತು ಎತ್ತುಗಳಿದೆ. ಅದೆಲ್ಲ ತುಂಬ ಮಠದಿಂದ ಕೊಟ್ಟಿದ್ದಾರೆ ಮತ್ತು ಸ್ಲಾಟರ್ ಹೌಸಿಂದ ಸೇವ್ ಮಾಡಿ ತಂದಿರೋ ಅಂಥದ್ದು.
ಅಂದರೆ ಇವಾಗ ಇಲ್ಲಿ ನಮ್ಮ ಒಂದು ಈ ಮೇ ಸ್ವದೇಶಿ ಮೇಳದಲ್ಲಿ ಇಲ್ಲಿ ಪ್ರಾಡಕ್ಟ್ಸ್ ಕೂಡ ಸೇಲಿಗಿದೆಯಾ ನಿಮ್ಮ ಹತ್ರ?
ಹಾಂ ಎಸ್ ಸರ್, ಎಲ್ಲ ನಮ್ಮಲ್ಲಿ ಸಿಗ್ಬೋದು, ನೀವು ಅಬ್ಸರ್ವ್ ಮಾಡ್ಬೋದು.
ಹಾಂ
ಪ್ರತಿಯೊಂದು ಕೂಡ ನಾವು ವಿತ್ ಗ್ಲಾಸ್ ಬಾಟ್ಲಲ್ಲೇ ಕೊಡ್ತೀವಿ, ಯಾವುದನ್ನು ಪ್ಲಾಸ್ಟಿಕ್ ಯೂಸ್ ಮಾಡಲ್ಲ.
ಹಾಂ
ಮತ್ತು ನೀವು ನಮ್ಗೆ ಹಳೆ ಕಾಲದಲ್ಲೆಲ್ಲ ಔಷಧಿ ಬಾಟ್ಲು ಬರ್ತಿತ್ತು ಗೊತ್ತಾ, ಇದೇ ಥರ ಕಂದು ಬಣ್ಣದಲ್ಲೇ ಕೊಡ್ತಿದ್ರು.
ಹೌದು ಹೌದು ಹೌದು.
ಯಾಕಂದರೆ ಫೋಟೋ ಕೆಮಿಕಲ್ ರಿಯಾಕ್ಷನ್ ಆಗಬಾರ್ದು, ಸನ್ ರಿಯಾಕ್ಷನ್ ಆಗಬಾರ್ದು ಅಂತ ಇದೇ ರೀತಿ ಕಂದು ಬಣ್ಣದಲ್ಲೇ ಸ್ಟೋರ್ ಮಾಡಿಕೊಡಿ ಅಂಥದ್ದು.
ಹಾಂ, ನೋಡಿ ವೀಕ್ಷಕರೇ, ಎಣ್ಣೆ ಕೂಡ ಗಾಜಿನ ಬಾಟ್ಲಲ್ಲಿ ನಿಲ್ಲಿಸೋದ್ರಿಂದ ಏನು ಯೂಸ್ ಅಂತ ನೀವೇ ಇಲ್ಲಿ ಕೇಳಿದ್ರಿ.
ಮತ್ತು ವಿತ್ ನಾವು ಸ್ಟೀಲ್ ಕ್ಯಾನಲ್ಲಿ ಕೊಡ್ತೀವಿ.
ಹ್ಞೂ
ನಿಮಗೆ ಮೋರ್ ಕ್ವಾಂಟಿಟಿ, ಜಾಸ್ತಿ ಕ್ವಾಂಟಿಟಿ ಬೇಕಂದರೆ ಈ ಥರ ಸ್ಟೀಲ್ ವಿತ್ ವೆಸಲ್ ಸೀಲ್ ಆಗಿರುತ್ತೆ.
ಹ್ಞೂ
ಆ ಸೀಲ್ನ ನಿಮ್ಮ ಮುಂದೆ ಬ್ರೇಕ್ ಮಾಡಿ ನಿಮ್ಮ ಪಾತ್ರೆಗೆ ಹಾಕ್ಕೊಡ್ತೀವಿ.
ಓಕೆ ಓಕೆ, ತುಂಬ ಸಂತೋಷ.
ಇದು
ಒಂದು ಲೀಟ್ರ್ ಎಣ್ಣೆಗೆ ಏನು ಚಾರ್ಜಸ್ ಆಗುತ್ತೆ?
ನಮ್ಮದು ಬಂದು ಈಗ ಪ್ರೆಸೆಂಟ್ ನಾನ್ನೂರ ಐವತ್ತು ರೂಪಾಯಿ ಕಡಲೆಕಾಯಿ ಎಣ್ಣೆ ಗ್ಲಾಸ್ ಬಾಟ್ಲಲ್ಲಿ ತಗೊಂಡ್ರೆ, ವೆಸಲ್ ತಗೊಂಡ್ರೆ ನಾನ್ನೂರ ಇಪ್ಪತ್ತೈದು ರೂಪಾಯಿ, ನಾನ್ನೂರ ಐವತ್ತು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ಒಂದು ಲೀಟ್ರು.
ಹಾಂ ಓಕೆ. ಮತ್ತು ಇವಾಗ ನಮಗೆ ನಾವು ಫೋನ್ ಮಾಡಿ ಆರ್ಡ್ರ್ ಮಾಡಿದ್ರು ನಮಗೆ ಕಳಿಸ್ಕೊಡೋ ಅಂಥ ಆಪ್ಷನ್ ಇದಾವ?
ಹಾಂ sir, all over Bangalore Mysuru free home delivery ಇದೆ.
ಹಾಂ
ಬ್ಯಾಂಗ್ಳೂರಲ್ಲೇ ಒಂದು ಸಿಕ್ಸ್ ತೌಸಂಡ್ ಪ್ಲಸ್ ಕಸ್ಟಮರ್ಸ್ ಇದ್ದಾರೆ, ನಮ್ಮ ರಿಪೀಟೆಡ್ ಕಸ್ಟಮರ್ಸೇ.
ಹ್ಞೂ ಹ್ಞೂ
ಪ್ರತಿದಿನ ಡೆಲಿವರಿ ಫ್ರೀ ಹೋಮ್ ಡೆಲಿವರಿ ಸಿಗುತ್ತೆ. ಆ ಅಕ್ರಾಸ್ ಅಪ್ ಟು ಪ್ಯಾನ್ ಇಂಡಿಯಾ ಸರ್ವಿಸ್ ಇದೆ. ಜಮ್ಮು ಕಾಶ್ಮೀರವರೆಗೂ ಪ್ರೆಸೆಂಟ್ ನಮ್ಮ ಆಯಿಲ್ ಕೂಡ ಹೋಗ್ತಿದೆ.
ಹಾಂ,
ಮತ್ತು ಪ್ರತಿ ತಿಂಗಳು ಒಂಬತ್ತು ದೇಶಕ್ಕೆ ನಮ್ಮದೇ ಪರ್ಸನಲ್ ಶಿಪ್ಮೆಂಟ್ ಮುಖಾಂತರ ಎಣ್ಣೆ ಕಳಿಸ್ತಿದ್ದೀವಿ.
ಇವಾಗ ನಿಮಗೆ ಇದು ಈ ಪ್ರಾಡಕ್ಟ್ಸ್ ನಮಗೆ ಆನ್ಲೈನಲ್ಲಿ ಬೇಕು ಅಂದರೆ ಯಾವ ಥರ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ?
ಹಾಂ, ಫಾರ್ಮ್ ಟು ಮೀ ಅಂತ ನಮ್ಮದು ವೆಬ್ಸೈಟ್ ಇದೆ.
ಹಾಂ ಹಾಂ
ಫಾರ್ಮ್ ಟು ಮೀ ಅಂತ ವೆಬ್ಸೈಟ್ನ ಇದು ಮಾಡ್ಬೋದು. ದೇಸಿರಿ ನ್ಯಾಚುರಲ್ಸ್ ಅಂತ ನೇಮ್ ಇದು ಮಾಡಿದ್ರೆ ಬರುತ್ತೆ.
ಹಾಂ
ಫಾರ್ಮ್ ಟು ಮೀ ಅಂತ ವೆಬ್ಸೈಟ್ ಇದೆ, ಅದರಲ್ಲಿ ಮುಖಾಂತರ ಎಲ್ಲಾರು ಆರ್ಡ್ರ್ ಮಾಡ್ಬೋದು. ನೀವು ಜಸ್ಟ್ ಎಲ್ಲೂ ಗೂಗಲ್ ಮ್ಯಾಪ್, ಯೂಟ್ಯೂಬು, ಇನ್ಸ್ಟಾಗ್ರಾಮ್ ಎಲ್ಲೂ ದೇಸಿರಿ ನ್ಯಾಚುರಲ್ ಅಂತ ಸರ್ಚ್ ಮಾಡಿದ್ರೆ ಪೂರ್ತಿ ಹಿಸ್ಟ್ರಿನೇ ಬರುತ್ತೆ.
ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ದೇಶಿ ಮೇಳದಲ್ಲಿ, ಸ್ವದೇಶಿ ಮೇಳದಲ್ಲಿ ಸ್ವದೇಶಿಯಾಗಿ ಎಣ್ಣೆ ಉತ್ಪನ್ನ ಮಾಡುವಂಥ ಒಂದು ಪಾಯಿಂಟ್ ಕೂಡ ಮಾಡಿದ್ದಾರೆ. ನಾವೆಲ್ಲರೂ ಬಂದು ಈ ಒಂದು ಗಾಣದ ಮಹತ್ವನ ತಿಳಿದು ಮತ್ತು ಈ ಒಂದು ಹೆಚ್ಚಿನ ಮಹ ಈ ಒಂದು ಪ್ರಾಡಕ್ಟ್ಸ್ ಬೇಕು ಅಂದರೆ ನಾವನ್ನ ಆನ್ಲೈನಲ್ಲಿ ಕೂಡ ತೊಗೋಬೋದು. ಹಾಂ, ಮಿಲ್ಲೆಟ್ಸ್ ಕೂಡ ಇದೆ.
ಸಿರಿಧಾನ್ಯ ಎಲ್ಲ ವಿತ್ತು ನಿಮಗೆ ಎಲ್ಲ ವ್ಯಾಕ್ಯೂಮ್ ಪ್ಯಾಕಿಂಗಲ್ಲಿ ಬರುತ್ತೆ. ಎಲ್ಲ ಅನ್ಪಾಲಿಶ್ಡ್ ಬರುತ್ತೆ, ಯಾವುದು ಪಾಲಿಶ್ ಆಗಿರಲ್ಲ, ಎಲ್ಲ ಅನ್ಪಾಲಿಶ್ಡು. ಸಿರಿಧಾನ್ಯದ ರವೆಗಳು ಸಿಗುತ್ತೆ, ರ ಸಿರಿಧಾನ್ಯದ ಅವಲಕ್ಕಿಗಳು ಸಿಗುತ್ತೆ, ಸ್ಪೈಸಸ್ ಸಿಗುತ್ತೆ, ಪಲ್ಸಸ್ ಸಿಗುತ್ತೆ, ಪ್ಯೂರು ಹನಿ ಸಿಗುತ್ತೆ, ಪ್ಯೂರ್ ಗೀ ಸಿಗುತ್ತೆ.
ಹ್ಞೂ ಹ್ಞೂ
ಈ ಥರ ನಮ್ಮಲ್ಲಿ ಒಂದು ಏಯ್ಟಿ ಪ್ಲಸ್ ಐಟಮ್ ಸಿಗುತ್ತೆ. ಎಲ್ಲ ನ್ಯಾಚುರಲ್ ಆಗಿ ಎಕ್ಸ್ಟ್ರಾಕ್ಟ್ ಮಾಡ್ಕೊಳ್ಳೋಂಥದ್ದು.
ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿ.
ನೋಡಿ ಸ್ನೇಹಿತರೆ, ತುಪ್ಪ, ದೇಶೀಯ ಎಣ್ಣೆ, ಯಾವುದೇ ಒಂದು ಕೊಲೆಸ್ಟ್ರಾಲ್ ಮಿಕ್ಸ್ ಆಗದಲ್ಲಿರುವಂಥ ತುಪ್ಪ.
ಹಳ್ಳಿಕಾರ್ ತಳಿ
ನೋಡಿ, ಹಳ್ಳಿ ಕಾಡು ಹಳ್ಳಿ ಕಾರು ತಳಿಯಿಂದ ಉತ್ಪಾದನೆ ಆಗಿರುವಂಥ ದೇಶಿ ತುಪ್ಪ ಇದು ಕೂಡ ನಮ್ಮ ಸ್ವದೇಶಿ ಮೇಳದಲ್ಲಿ ಸಿಗುತ್ತೆ. ಎಲ್ಲರೂ ಬನ್ನಿ, ಸ್ವದೇಶಿ ಮೇಳದಲ್ಲಿ ನ್ಯಾಚುರಲ್ ತುಪ್ಪವನ್ನು ಬೈ ಕೂಡ ಮಾಡ್ಬೋದು.
ಅರ್ಶಿನ ಬಂದು ನಮ್ಮ ತೋಟದಲ್ಲೇ ಬೆಳೆಯೋಂಥದ್ದು. Six point six point four ಅಷ್ಟು ಕರ್ ಕರ್ಕ್ಯೂಮ್ ಲೆವೆಲ್ ಇದೆ ವಿತ್ ಲ್ಯಾಬ್ ಟೆಸ್ಟು. ಇದೇ ಅರ್ಶಿಣದಿಂದ ನಾವು ಕುಂಕುಮ ರೆಡಿ ಮಾಡ್ತೀವಿ ವಿತ್ ಕೆಮಿಕಲ್ ಫ್ರೀ, ನ್ಯಾಚುರಲ್ ಆಗಿ ಅರ್ಶಿಣದಿಂದ ಮಾಡಿರೋಂಥ ಕುಮ್ ಕೆಮಿಕಲ್ ಫ್ರೀ ಕುಂಕುಮ.
ನೋಡಿ, ಕುಂಕುಮ ಕೂಡ ಅರ್ಶಿನ ಥರ ಗಮ್ ಅಂದರೆ ಮಾತ್ರ ಅದನ್ನು ನ್ಯಾಚುರಲ್ ಅಂತ ಹೇಳ್ತಾರೆ. ಅದೇ ರೀತಿ ಎಷ್ಟು ಘಮ ಘಮ ಅಂತ ಐತೆ ಅಂದರೆ ಕುಂಕುಮ ಇಟ್ಕೊಂಡ್ರೆ ಪಕ್ಕದಲ್ಲಿರೋರ್ಗು ಅದರ ಒಂದು ಸುಗಂಧ ತಿಳಿಯುವಂಥ ರೀತಿ ಇದೆ.
ಪಾಮ್
ಯಾವುದೇ ಒಂದು ಕೆಮಿಕಲ್ ಇಲ್ಲ, ನ್ಯಾಚುರಲ್ ಆಗಿ ಮಾಡಿದ್ದಾರೆ. ಶುದ್ಧ ಕುಂಕುಮ, ದೇಶೀಯ ಕುಂಕುಮ.
ಇದೊಳ್ಳೆ
ಇದು ಡೇಟ್ ಪಾಮ್ ಜಾಗ್ರಿ ಮುಂಚೆ ಎಲ್ಲ ನಮಗೆ ತಾಟಿ ತಾಟಿ ಬೆಲ್ಲ ಅಂತ ಸಿಗ್ತಿತ್ತು, ಅವ್ರದ್ದು ಒರ್ಜಿನಲ್ ಸಿಗಲ್ಲ. ಸೇಮ್ ಅದ್ರ ಬೇಸ್ ಮೇಲೆ ಖರ್ಜೂರದ ಬೆಲ್ಲ ಅಂತ ಸಿಗುತ್ತೆ. ಇದು ನಮ್ಮ ಇಂಡ್ಯಾದಲ್ಲಿ ಎರಡೇ ಪ್ಲೇಸಲ್ಲಿ ಸಿಗೋದು, ಒಂದು ಒಡಿಸ್ಸಾ, ಒಂದು ವೆಸ್ಟ್ ಬೆಂಗಾಲು. ಇದು ಕಂಪ್ಲೀಟ್ ಪೂರ್ತಿ ಗೌರ್ಮೆಂಟ್ ಅಂಡರಲ್ಲೇ ಇರುತ್ತೆ. ಕಾಡು ಜನಗಳು ಪ್ರೊಸೆಸ್ ಮಾಡಿ ಅದನ್ನು ನಾವು ಒಡಿಸ್ಸಾಯಿಂದ ಎಕ್ಸ್ಟ್ರಾಕ್ಟ್ ಮಾಡ್ಕೊಳ್ಳೋಂಥದ್ದು. ಶುಗರ್ ಲೆವೆಲ್ ಏಳು ಎಂಟು ಇರೋ ಅಂಥವ್ರು ಕೂಡ ಇದನ್ನು ಡೈರೆಕ್ಟ್ ತಗೋಬೋದು, ಏನೂ ಸೈಡ್ ಎಫೆಕ್ಟ್ ಇರಲ್ಲ. ಡೇಟ್ ಪಾಮ್ ಜಾಗ್ರಿ ತುಂಬ ಚೆನ್ನಾಗಿರುತ್ತೆ. ಇದನ್ನು ನೀವು ಕಾಫಿ ಟೀಗೆಲ್ಲ ಬಳಸ್ಬೋದು, ಶ್ ಕಷಾಯಗಳಿಗೆ ಬಳಸ್ಬೋದು.
ಕಷಾಯಗಳಿಗೆ ಬಳಸ್ಬೋದು.
ನೀವು ಸಕ್ಕರೆ ಬದಲಿಗೆ ಇದನ್ನು ಈ ಥರ ಬೆಲ್ಲನ ಬಳಸಿರೋದು ತುಂಬ ಒಳ್ಳೆಯದು ಆರೋಗ್ಯಕ್ಕೆ.
ಇದನ್ನು ಬಳಸೋದ್ರಿಂದ ಈ ಶುಗರ್ಸ್ ಶುಗರ್ ಬಿ ಪಿ ಎಲ್ಲ ಇರ್ತದಲ್ಲ, ಅವ್ರಿಗೇನು ಸಮಸ್ಯೆ ಆಗೋದಿಲ್ವಾ?
Up to H B A one C level seven ಅಥವಾ ಏಯ್ಟ್ ಇದ್ರೂ ಕೂಡ ಅದನ್ನು ಯೂಸ್ ಮಾಡ್ಬೋದು. ಶುಗರ್ ಲೆವೆಲ್ ಸ್ಪೈಕ್ ಆಗಲ್ಲ.
ಹ್ಞೂ ಹಾಂ ಹಾಂ
ಸೊ ನ್ಯಾಚುರಲ್ ಆಗಿ ಟ್ರೈಬಲ್ ಕಮ್ಯುನಿಟಿ ಪೀಪಲ್ನ ಗೌರ್ಮೆಂಟ್ ಅಂಡರಲ್ಲಿ ಒಂದು ಬೋರ್ಡ್ ಮಾಡಿ, ಸೊ ಅಲ್ಲಿಂದ ಎಕ್ಸ್ಟ್ರಾಕ್ಟ್ ಮಾಡುವಂಥದ್ದು. ಇದು ಕೂಡ ಎಕ್ಸ್ಪೋರ್ಟ್ ಕೂಡ ಮಾಡ್ತಾರೆ ಸರ್ ಇದನ್ನು. ಸೊ ಇದ್ರದ್ದು ಪಾಮ್ ಜಾಗ್ರಿ ಬ್ಲಾಕ್ ಕೂಡ ಸಿಗುತ್ತೆ, ಪೌಡರ್ ಕೂಡ ಸಿಗುತ್ತೆ.
ನೋಡಿ ಸ್ನೇಹಿತರೆ, ಶುದ್ಧ ಜಾಗರಿ ಬೆಲ್ಲ ಅಂದರೆ ಶುದ್ಧ ಖರ್ಜೂರದ ಬೆಲ್ಲ.
ಖರ್ಜೂರದ ಬೆಲ್ಲ.
ನಾವೆಲ್ಲ ರೋಡ್ ಸೈಡೆಲ್ಲ ನ್ಯಾಚುರಲ್ ಬೆಲ್ಲ ಅಂತ ನಾವು ತಗೋತೀವಿ, ಬಟ್ ಅದು ಯಾವುದೇ ಒಂದು ನ್ಯಾಚುರಲ್ ಇರಲ್ಲ. ನಮಗೆ ಈ ಥರ ಬ್ರ್ಯಾಂಡೆಡ್ ಇರೋದನ್ನು ತೊಗೊಂಡ್ರೇ ನಮಗೆ ಶುದ್ಧ ಬೆಲ್ಲ ಸಿಗುತ್ತೆ.
ಎಷ್ಟು ದಿನ ನಿಮಗೆ ಸಾಲ್ಟ್ ಒಂದು ಎಕ್ಸ್ಪ್ಲೈನ್ ಮಾಡ್ಬಿಡಿ.
ಅದರಿಂದ ಅದು ಕೂಡ ಇಲ್ಲಿ ಸಿಗುತ್ತೆ. ನಮ್ಮ ದೇಸಿರಿ ದೇಸಿರಿ ಅನ್ನೋ ಒಂದು ದೇಸಿರಿ ನ್ಯಾಚುರಲ್ಸ್ ಅನ್ನೋ ಒಂದು ಇದ್ರ ವೆಬ್ಸೈಟಲ್ಲಿ
ದೇಸಿರಿ ನ್ಯಾಚುರಲ್ಸ್.
ಆಕ್ಚುಲಿ ಸರ್ ಇದೊಂದನ್ನ ಖಂಡಿತವಾಗ್ಲೂ ಎಕ್ಸ್ಪ್ಲೈನ್ ಮಾಡಲೇಬೇಕು.
ಬೇಕಾದ್ರೂ ನಾವು ಬೈ ಮಾಡ್ಬೋದು. ಹಾಂ
ಆಕ್ಚುಲಿ ನೋಡಿ, ಅನ್ರಿಫೈನ್ಡ್ ಸಾಲ್ಟ್ ಈಗ ನಾವೇನು ಯೂಸ್ ಮಾಡ್ತಿದ್ವಿ ಅಂಗಡಿಗಳಲ್ಲಿ ವೈಟ್ ಸಾಲ್ಟ್ ಇದೆಯಲ್ಲ, that is highly bleach ಅನ್ನು ಅನ್ನು ಪ್ರೋಸೆಸ್ ಸಾಲ್ಟು.
ಹಾಂ ಹಾಂ
ಸೊ ಕೆಮಿಕಲಲ್ಲಿ ಪ್ರೋಸೆಸ್ ಆಗಿ ನಿಮಗೆ ವೈಟ್ ಆಗಿರುತ್ತೆ. ಸೊ ನ್ಯಾಚುರಲ್ ಸಾಲ್ಟ್ ಹಿಂಗೆ ಬರೋದು, ನಮ್ಮ ಪೂರ್ವಿಕರೆಲ್ಲ ಹಿಂಗೆ ಯೂಸ್ ಮಾಡ್ತಿದ್ರು. ಸೊ ನಾವು ಅದು ಕೂಡ ನಮ್ಮಲ್ಲಿ ಸಿಗುತ್ತೆ.
ಇದು ಬಂದು ನಮ್ಮ ಇಂಡಿಯಾದಲ್ಲೇ ಸೆಕೆಂಡ್ ಓಲ್ಡೆಸ್ಟ್ ಉಪ್ಪು ತಯಾರಿಕೆಯಲ್ಲಿ ಸೆಕೆಂಡ್ ಓಲ್ಡೆಸ್ಟ್ ಫಾರ್ಮ್ ಬರುತ್ತೆ. ನಮ್ಮ ಕರ್ನಾಟಕದಲ್ಲಿದೆ, ಗೋಕರ್ಣ ಹತ್ರ.
ಗೋಕರ್ಣ ಹತ್ರ ಸಣಿ
ಇದು ನ್ಯಾಚುರಲ್ ಆಗಿ ನಮ್ಮ ಬಾಡಿಗೆ ಏನೇನು ಅಯೋಡಿನ್ಸ್ ಇರುತ್ತೆ ಅದೆಲ್ಲ ಅದರಲ್ಲೇ ಇರುತ್ತೆ.
ಇರುತ್ತೆ ಅದರಲ್ಲಿ
ಎಕ್ಸ್ಟ್ರಾ ಏನು ಅಯೋಡಿನ್ ಆ್ಯಡ್ ಮಾಡಲ್ಲ. ಮತ್ತು ಮೇನ್ ಬಂದಾಗಿ ನಮ್ಮ ಪ್ರತಿಯೊಂದು ಎಣ್ಣೆ ಕೂಡ ಹನ್ನೊಂದು ರೀತಿ F S L lab test ಆಗಿರುತ್ತೆ. ಪ್ರತಿಯೊಂದು ಎಣ್ಣೆ ಕೂಡ batch wise batch lab test ಆಗಿರುತ್ತೆ. ಆ ಟೆಸ್ಟ್ ರಿಪೋರ್ಟ್ ಕೂಡ ಆನ್ಲೈನಲ್ಲಿ ತಗೊಬಂದು ಕಸ್ಟಮರ್ ನೋಡ್ಕೋಬೋದು.
ಲ್ಯಾಬ್ ಟೆಸ್ಟ್ ಆಗುತ್ತೆ, ಟೆಸ್ಟ್ ರಿಪೋರ್ಟ್ಸ್ ಕೂಡ ಸಿಗುತ್ತೆ.
ಅಷ್ಟು ಹೈಜೀನಾಗಿ ಕಸ್ಟಮರಿಗೆ ಕೊಡೋ ಅಂಥದ್ದು ನಾವೆಲ್ಲ.
ಪಕ್ಕ ಶುದ್ಧವಾಗಿ ಎಣ್ಣೆ ತಯಾರು ಮಾಡುವಂಥದ್ದು ಅಥವಾ ಸಿರಿಧಾನ್ಯಗಳು ಇವೆಲ್ಲ ನ್ಯಾಚುರಲ್ಲಾಗಿ ನಮಗೆ ಯಾವ ರೀತಿ ಸಿಗುತ್ತೆ ಅಂತ ತಿಳ್ಕೊಂಡಿರಲ್ಲ. ಹೆಚ್ಚಿನ ಮಾಹಿತಿಯಾಗಿ ಈ ಒಂದು ಘಟಕದ ಒಂದು ನಂಬರ್ನ ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಜೈ ಶ್ರೀರಾಮ್.
ಇದು ಸಿಪ್ಪೆ ಸಮೇತ ತಗೊಳ್ಬೋದು.
ಮೇನ್ ಬಂದು ನಾವು ಎಲ್ಲ ಎಣ್ಣೆಗಳು ಕೂಡ ಗ್ಲಾಸ್ ಬಾಟ್ಲಲ್ಲೇ ಕೊಡೋ ಅಂತ ಇರೋದು. ಪ್ರತಿಯೊಂದು ಎಣ್ಣೆ ಕೂಡ ಗ್ಲಾಸ್ ಬಾಟ್ಲಲ್ಲಿ ಪ್ಯಾಕಿಂಗ್ ಆದರೆ ನಮ್ಮ ಸಂಸ್ಥೆ ಸ್ಥಾಪನೆಯಾಗಿ ಇದು ಎಂಟನೇ ವರ್ಷ ರನ್ನಿಂಗು. ಎಂಟು ವರ್ಷದಲ್ಲಿ ಒಂದು ನಾಲ್ಕು ಟನ್ನಷ್ಟು ಪ್ಲಾಸ್ಟಿಕ್ನ ಭೂಮಿಗೆ ಬರೋಕ್ಕೆ ಬಿಟ್ಟಿಲ್ಲ. ಅಷ್ಟನ್ನು ನಾವು ಗ್ಲಾಸ್ ಬಾಟ್ಲನ್ನೇ ಬಳಕೆ ಮಾಡಿದ್ದೀವಿ. ಒಂದು ತ್ರೀ ಲ್ಯಾಕ್ಸ್ ಅಷ್ಟು ಯೂನಿಟ್ಸ್ನ ನಾವು ಸೇವ್ ಮಾಡಿದ್ದೀವಿ. ಅಷ್ಟು ಕೂಡ ನಾವು ಎತ್ತಿನ ಗಾಣ ಬಳಸಿ ಎಣ್ಣೆ ತೆಗ್ದಿದ್ದೀವಿ, ಕರೆಂಟ್ನ ಬಳಸಿಲ್ಲ. Two thousand twenty three best startup award ಸಿಕ್ಕಿದೆ ಇಡೀ ಕರ್ನಾಟಕಕ್ಕೆ ನಮ್ಮ ಸಂಸ್ಥೆಗೆ. ಒಂದು ಎಂಟು ವರ್ಷದಿಂದ ಈ ಸಂಸ್ಥೆ ಸ್ಥಾಪನೆ ಆಗಿದೆ. ನಮ್ಮ ಓನರ್ ಬಂದು I T ಕಂಪ್ನಿಲಿ ಮೂರು ಜನ ಒಳ್ಳೆ ಪೊಸಿಷನಲ್ಲಿದ್ದರು. ಆ ಕೆಲಸನ ಬಿಟ್ಟು ನಮ್ಮ ರಾಜ್ಯಕ್ಕೆ, ನಮ್ಮ ಜನಕ್ಕೆ, ನಮ್ಮ ದೇಶಕ್ಕೆ ಏನಾರ ಒಂದು ಒಳ್ಳೆ ರೀತಿಯಲ್ಲಿ ಅವ್ರಿಗೆ ಆರೋಗ್ಯಕರವಾಗಿ ಇರಬೇಕು ಅಂತ ಈ ಸಂಸ್ಥೆನ ಸ್ಥಾಪನೆ ಮಾಡಿದ್ದಾರೆ Naveen sir, Yogesh sir, Mahesh sir ಅಂತ. ಎರಡು ಸಾವಿರದ ಹದಿನೇಳರಲ್ಲಿ ಸಂಸ್ಥೆ ಸ್ಥಾಪನೆ ಆಗಿದ್ದು ಎರಡು ಸಾವಿರದ ಇಪ್ಪತ್ತೈದು ಇದುವರೆಗೂ ತುಂಬ ಚೆನ್ನಾಗಿ ನಡೀತಿದೆ. ಅಕ್ರಾಸ್ ಇಂಡಿಯಾ ಪೂರ್ತಿ ನಮಗೆ ಒಂದು ಹದಿನೈದು ಸಾವಿರ ಜನ ಕಸ್ಟಮರ್ಸ್ ಇದ್ದಾರೆ. ಪ್ರತಿ ತಿಂಗಳು ಒಂಬತ್ತು ದೇಶಕ್ಕೆ ನಮ್ಮದೇ ಪರ್ಸ್ನಲ್ ಶಿಪ್ಮೆಂಟ್ ಮುಖಾಂತರ ಎಣ್ಣೆ ಕಳಿಸ್ತಿದ್ದೀವಿ. ಹೆಚ್ಚಿನ ಮತ್ತೆ ಏನಾರ ಡೆಲಿವರಿ ಬೇಕಂದರೆ ಅಕ್ರಾಸ್ ಪೂರ್ತಿ ಬೆಂಗಳೂರು ಪೂರ್ತಿ Bengaluru Mysuru free home delivery ಸಿಗುತ್ತೆ. ಪ್ಯಾನ್ ಇಂಡಿಯಾ ಸರ್ವಿಸ್ ಇದೆ, ಔಟ್ ಆಫ್ ಕಂಟ್ರಿ ಸರ್ವಿಸ್ ಇದೆ. ಏನೋ ಬೇಕಂದರೆ ಆರ್ಡ್ರ್ ಮಾಡ್ಬೋದು.
ಅಂದ್ರೆ
ಏನೇ ಡೌಟ್ಸ್ ಇದ್ರು, ಏನೇ ಎಂಕ್ವೈರೀಸ್ ಇದ್ರು, ಮತ್ತು ಏನಾರು ಐಟಮ್ ಆರ್ಡ್ರ್ ಮಾಡೋಂಗಿದ್ರೆ, ಮತ್ತು ಏನೇ ಎಂಕ್ವೈರೀಸ್ ಇದ್ದರು ನೀವು ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡೋದು seven eight nine one zero double one double five four.
ಆರ್ಡ್ರ್ ಬೇಕು, ಡೆಲಿವರಿ ಬೇಕು.
ಹೆಚ್ಚಿನ ಮಾಹಿತಿಗೆ ಇಲ್ಲ ಏನೇ ಎಂಕ್ವೈರೀಸ್ ಇದ್ದರು ಮೋರ್ ಡೀಟೇಲ್ಸ್ಗೆ ಮತ್ತು ಹೆಚ್ಚಿನ ಐಟಮ್ ಏನೋ ಪರ್ಚೇಸ್ ಇದ್ದರೆ ನೀವು ಈ ನಂಬರ್ಗೆ ಸಂಪರ್ಕಿಸ್ಬೋದು, seven eight nine ten double nine double five four.
Eleven double five four.
ನೀವು ನೋಡ್ತಿರೋದು ಎಫ್ ಎಸ್ ಎಸ್ I ಅಂತ ಗೌರ್ಮೆಂಟ್ ಒಂದು ಪ್ಲಾಟ್ಫಾರ್ಮಲ್ಲಿ ನಮ್ಮ ಪ್ರತಿಯೊಂದು ಎಣ್ಣೆ ಕೂಡ ಹನ್ನೊಂದು ರೀತಿ F S L lab test ಆದಮೇಲೆ ಕಸ್ಟಮರ್ ಮನೆಗೆ ಮೂವ್ ಆನ್ ಮಾಡ್ತಿರೋವಂಥದ್ದು. ಆ ಟೆಸ್ಟ್ ರಿಪೋರ್ಟ್ ಕೂಡ ಕಸ್ಟಮರು ಆನ್ಲೈನಲ್ಲಿ ತೆಗೆದು ನೋಡ್ಕೋಬೋದು.
ಒಳ್ಳೆ ಮಾಹಿತಿ.